ನಮಸ್ತೆ ಕರ್ನಾಟಕ. ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ. ಈ ಹಬ್ಬದ ದಿನ ಶ್ರೀ ಮಹಾಲಕ್ಷ್ಮಿ ಕೃಪೆ ನಿಮ್ಮ ಮನೆಯ ಮೇಲೆ ಬೀಳಬೇಕೆಂದರೆ ಈ 5 ಪವಿತ್ರ ವಸ್ತುಗಳನ್ನು ತಡವಿಲ್ಲದೆ ಮನೆಯೊಳಗೆ ತರಬೇಕು. ಈ ವಸ್ತುಗಳ ಶಕ್ತಿಯು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಹಾಗಾದರೆ ಆ ವಸ್ತುಗಳು ಯಾವುದು, ಆ ವಸ್ತುಗಳನ್ನು ಮನೆಯೊಳಗೆ ತಂದು ಏನೆಲ್ಲ ಮಾಡಬೇಕು ಎಂಬುದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ನೋಡಿ. ಪಾರ್ಟ್ 1 ವಿಡಿಯೋ ಬಂದಿದೆ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಮೇಲ್ಗಡೆ ಐ ಕಾರ್ಡಲ್ಲಿ ಹಾಕಿರ್ತೀನಿ ಮತ್ತು ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ. ಈ ವಿಡಿಯೋ ಮುಗಿದ ನಂತರ ಆ ವಿಡಿಯೋವನ್ನು ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ವರಮಹಾಲಕ್ಷ್ಮಿ ಹಬ್ಬವು ಶ್ರೀ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಲು ಶ್ರೇಷ್ಠ ಅವಕಾಶ. ಈ ಹಬ್ಬಕ್ಕೂ ಮುನ್ನ ಕೆಲವೊಂದು ಪವಿತ್ರ ವಸ್ತುಗಳನ್ನು ಮನೆಗೆ ತಂದರೆ ಅದು ಐಶ್ವರ್ಯ, ಶ್ರೀಮಂತಿಕೆ, ಆರೋಗ್ಯ ಮತ್ತು ಧರ್ಮವನ್ನು ತಂದಿತು ಎಂಬ ಶ್ರದ್ಧೆ ಇದೆ. ಹಾಗಾದರೆ ಆ 5 ಪವಿತ್ರ ವಸ್ತುಗಳು ಯಾವುದು ಎಂಬುದು ಮತ್ತು ಅದರ ಮಹತ್ವ ಏನು ಎಲ್ಲವನ್ನು ಈಗ ತಿಳಿಸಿಕೊಡುತ್ತೇನೆ. ಆ ಪವಿತ್ರ ವಸ್ತುಗಳಲ್ಲಿ ಒಂದನೇದು ಹೊಸ ಬೆಳೆದ ಅಕ್ಕಿ. ಅಂದರೆ ಆ ಅಕ್ಕಿ ಹೊಸದಾಗಿ ಇರಬೇಕು, ಸೊಸೈಟಿಯಿಂದ ಆಗ ತಾನೇ ತಂದಿರೋ ಅಕ್ಕಿ ಆಗಿರಬೇಕು. ನೀವು ಸ್ವತಃ ಬೆಳೆದಿರೋ ಅಕ್ಕಿ ಆದರೂ ಆಗಿರಬಹುದು. ಅಕ್ಕಿ ಶ್ರೀ ಲಕ್ಷ್ಮಿಯ ಪ್ರತೀಕ. ತಾಜಾ ಹೊಸ ಅಕ್ಕಿಯನ್ನು ತರಬೇಕು. ಹಬ್ಬದ ಪೂಜೆ ಬಳಸುವುದರಿಂದ ಧಾರ್ಮಿಕ ಶುದ್ಧತೆ ಮತ್ತು ಧಾನ್ಯ ಲಾಭವನ್ನು ತರುತ್ತದೆ. ಎರಡನೇದಾಗಿ ತುಳಸಿ ಗಿಡ ಅಥವಾ ತಾಜಾ ತುಳಸಿ ದಾಳು. ತುಳಸಿ ದೇವಿಯ ಆವರಣದಲ್ಲಿ ಲಕ್ಷ್ಮಿ ವಾಸ ಮಾಡುತ್ತಾಳೆ. ಮನೆಗೆ ತಾಜಾ ತುಳಸಿ ದಾಳು ಶುದ್ಧತೆ, ಶಾಂತಿ ಮತ್ತು ಪವಿತ್ರತೆ ಮನೆಗೆ ಬರುತ್ತದೆ. ಮೂರನೇದಾಗಿ ಎಣುಗಿರಿ ಎಣ್ಣೆ ಅಥವಾ ನವದೀಪದ ತೆಲುವುಗಳು. ಅಂದರೆ ಮನೆಗೆ ಹೊಸ ದೀಪಗಳನ್ನು ತರಬೇಕು. ಮುಖಕೂಟದ ದೀಪ, ಪಂಚಮುಖದ ದೀಪ. ದೀಪ ಬೆಳಗುವುದು ಅಧರ್ಮನಾಶ ಮತ್ತು ಜ್ಞಾನ ಬೆಳಕಿನ ಸಂಕೇತಕ್ಕಾಗಿ. ಎಣ್ಣೆ ದೀಪ ಬೆಳಗಿಸಿದರೆ ದುಷ್ಟಶಕ್ತಿ ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ನಾಲ್ಕನೇದಾಗಿ ಅರಿಶಿಣ ಕುಂಕುಮ ಅಕ್ಷತೆ.
ಇದರ ಅರ್ಥ ಈ ಮೂರು ವಸ್ತುಗಳು ಪೂಜೆಯ ಪ್ರತೀಕ ಭಾಗ, ಅಂದರೆ ಮುಖ್ಯ ಭಾಗ ಅಂತ ಅರ್ಥ. ಲಕ್ಷ್ಮಿಯ ಹಣೆಯಲ್ಲಿ ಹಳದಿ ಕುಂಕುಮ ದಾನ ಅತ್ಯಂತ ಪವಿತ್ರ. ಅಕ್ಷತೆ ಅಕ್ಕಿಗೆ ಹಳದಿ ತುಪ್ಪ ಲೇಪಿಸಿ ಒಣಗಿಸಿದ ತಯಾರಿಸಬಹುದು. ಇದು ಶುದ್ಧತೆಯ ಸಂಕೇತ. ಐದನೇದಾಗಿ ತಾಜಾ ಹೂವುಗಳು, ಅಂದರೆ ಕಮಲ, ಗಂಧ, ಪುಷ್ಪ, ಕರ್ಪೂರ. ಇದು ಲಕ್ಷ್ಮೀ ದೇವಿಗೆ ಕಮಲ ಹೂವು ಅತ್ಯಂತ ಪ್ರಿಯವಾದದ್ದು. ಗಂಧದ ಹೂವುಗಳೊಂದಿಗೆ ಪೂಜೆ ಮಾಡಿದರೆ ದೇವಿಯ ಅನುಗ್ರಹ ಕೂಡ ಹೆಚ್ಚಾಗುತ್ತದೆ. ಈ ವಸ್ತುಗಳು ಮನೆಗೆ ಯಾಕೆ ತರಬೇಕು ಅಂದರೆ ಮನೆಯ ವಾತಾವರಣ ಪವಿತ್ರವಾಗಿರುತ್ತದೆ. ದಾನ ಅಮಿಷ ಆರೋಗ್ಯ ಶಾಂತಿ ಮನೆ ಮಾಡುತ್ತದೆ. ಪೂಜಾ ಕ್ರಮ ಶ್ರೇಷ್ಠವಾಗುತ್ತದೆ. ಐಶ್ವರ್ಯ ಪ್ರಾಪ್ತಿಗಾಗಿ ಅಕ್ಕಿ, ಅಕ್ಷತೆ, ಹಳದಿ ಕುಂಕುಮ ಇವು ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ನೇರ ಸಂಪರ್ಕ ಹೊಂದಿವೆ. ಇವು ಪೂಜೆಯಲ್ಲಿ ಬಳಸಿದರೆ ಆರ್ಥಿಕ ಸ್ಥಿರತೆ, ಧನಲಾಭ ಮತ್ತು ಮನೆಗೆ ನಿರಂತರ ಐಶ್ವರ್ಯ ಬರುತ್ತದೆ. ಪವಿತ್ರತೆ ಮತ್ತು ಶುದ್ಧತೆಯ ನೆಲೆ. ತುಳಸಿ, ತಾಜಾ ಹೂವುಗಳು, ದೀಪದ ಎಣ್ಣೆ ಇವುಗಳಿಂದ ಮನೆ ಶುದ್ಧವಾಗುತ್ತದೆ. ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಮನೆ ದೇವಾಲಯದಂತೆ ಪವಿತ್ರವಾಗಿರುತ್ತದೆ. ಮನಃಶಾಂತಿ ಮತ್ತು ಸೌಭಾಗ್ಯ. ಶುದ್ಧ ವಸ್ತುಗಳೊಂದಿಗೆ ಮಾಡಿದ ಪೂಜೆ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಗೃಹಸ್ಥ ಜೀವನ ಸುಖಮಯವಾಗಿರುತ್ತದೆ. ಕುಟುಂಬದಲ್ಲಿ ಸೌಖ್ಯ, ಸಮಾಧಾನ ನೆಲೆಸುತ್ತದೆ. ಧಾರ್ಮಿಕ ಶಕ್ತಿ ಮತ್ತು ದೇವರ ಅನುಗ್ರಹ. ಈ ಪವಿತ್ರ ವಸ್ತುಗಳು ಪೂಜೆಗೆ ಬೇಕಾದ ಶಕ್ತಿ ನೀಡುತ್ತದೆ. ಇದರಿಂದ ಲಕ್ಷ್ಮಿಯ ಕೃಪೆ ಹೆಚ್ಚಾಗಿ ಉಚಿತ ಮನೋಶಾಂತಿ ಪೂರೈಸಬಹುದು. ಆರೋಗ್ಯ ಮತ್ತು ನಿತ್ಯ ಸುಖದಲ್ಲಿ ಹಳದಿ, ತುಳಸಿ ಇವು ಔಷಧೀಯ ಮಹತ್ವವೂ ಹೊಂದಿದೆ. ಹಬ್ಬದ ಸಂದರ್ಭದಲ್ಲಿ ಇವುಗಳನ್ನು ಬಳಸಿದರೆ ಆರೋಗ್ಯ ದಿಟ್ಟವಾಗಿ ಹೊಳೆಯುತ್ತದೆ. ಮನೆಗೆ ಲಾಭಕಾರಕ ವಾತಾವರಣ ರೂಪುಗೊಳ್ಳುತ್ತದೆ. ಇನ್ನೂ ಹೆಚ್ಚು ಲಾಭಗಳಿಗಾಗಿ ಹಬ್ಬಕ್ಕೂ ಮುನ್ನ ಮನೆ ಸ್ವಚ್ಛತೆ ಮಾಡಿದರೆ ದೇವಿಯ ಪ್ರವೇಶಕ್ಕೆ ಅನುಕೂಲವಾಗುತ್ತದೆ. ತಾಜಾ ವಸ್ತುಗಳಿಂದ ಪೂಜೆ ಮಾಡಿದರೆ ಈ 5 ವಸ್ತುಗಳು ಬರದೆ ಪೂಜೆಯ ಶಕ್ತಿ ಅಲ್ಪವಾಗಬಹುದು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ದಯವಿಟ್ಟು ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಈ ವಿಡಿಯೋ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇದರ ಬಗ್ಗೆ ಇನ್ನೂ ಇಷ್ಟು ಮಾಹಿತಿ ಬೇಕು ಅಂದರೆ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.